ನಮಸ್ತೆ ವೀಕ್ಷಕರೇ, ನಾವೀಗ ಬಡಗುಬೆಳ್ಳೂರು ಸಮೀಪದ ಒಂದು ಪ್ರದೇಶದಲ್ಲಿದ್ದೇವೆ. ಇಲ್ಲಿ ವಿಲ್ಮಾ ಅಂತ ಹೇಳುವಂಥ ಒಬ್ಬರು ಮಹಿಳೆ, ರೈತ ಮಹಿಳೆ ಒಂದು ಮಾದರಿ ತೋಟವನ್ನು ನಿರ್ಮಿಸ್ ನಿರ್ಮಿಸಿದ್ದಾರೆ. ಅದೇ ರೀತಿ new guinea pig guinea pig ಅಂತ ಹೇಳ್ತಾರೆ, ಅದನ್ನು ಕೂಡ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಿಶ್ರ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರನ್ನು ಸಂದರ್ಶನ ಮಾಡುವಂಥ ಒಂದು ಅವಕಾಶ ನಮಗೆ ದೊರೆತಿದೆ. ಹಾಗಾಗಿ ನಾವೀಗ ಈ ಪ್ರದೇಶದಲ್ಲಿದ್ದೇವೆ, ಅವರನ್ನೇ ಮಾತಾಡ್ಸೋಣ.
ಬನ್ನಿ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮದು ಏನೇನೆಲ್ಲ ಕೃಷಿ ಇದೆ ಅಂತ?
ನಾಯಿಯನ್ನು ಫಸ್ಟ್ ಗುಳಿ ಆಚೆ, ನಿಮ್ಗೆ ಆಚೆ ಹೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ.
ಹಾಂ, ಭಾರಿ ಜೋರಿದೆಯಾ ಅಂತ ನಾಯಿ ಅಲ್ಲ?
ಏಯ್, ಹಾ ಹೌದು.
ಇದು ಯಾವುದು, ಲೋಕಲ್ಲ?
ಹಾ, ಇದು ಲೋಕಲ್ ಬ್ರೀಡ್, ಬಟ್ ಇದು ಸ್ವಲ್ಪ ಕಾಡಲ್ಲಿ ಸಿಕ್ಕಿತ್ತು ನಮ್ಗೆ.
ಹಾಂ ಹಾಂ ಹಾಂ, ಓಕೆ.
ತಾಯಿ ಮರಿ ಇಟ್ಟಾಗ ಫಸ್ಟ್ ಮೆಲ್ಲ ಎತ್ಕೊಂಡು ಬಂದದ್ದು.
ಹಾಂ,
ಅದು ಸ್ವಲ್ಪ ನವಿಲು ಮೊಲ ಇಂಥದನ್ನೆಲ್ಲ ತಿಂದು ಬದುಕಿತ್ತು.
ಕಚ್ಚಲಿಕ್ಕೆ ಬರ್ತದೆ.
ನೋಡಿ, ಇದು ನಮ್ಮ ಮೊಲ
ಹಾಂ, ಇದು ಮೊಲ ಅಲ್ಲ?
ಮೊಲ ಮೊಲ ಮೊಲ.
ಎಷ್ಟು ಇದಿದೆ?
ಇದೀಗ ಜಸ್ಟ್ ಮೂರು ಮೊಲ ಇದೆ ಅಷ್ಟೇ.
ಹಾಂ
ಆಕ್ಚುಲಿ ನನ್ನ ಹತ್ರ ತುಂಬಾ ಇಪ್ಪತ್ತೈದರಿಂದ ಮೂವತ್ತು ಮೊಲಗಳಿದ್ದವು.
ಹಾಂ
ಈಗ ಅಂದ್ರೆ ಸ್ವಲ್ಪ ವೆದರಿಗೆ ಸ್ವಲ್ಪ ನಾನೀಗ ಕಮ್ಮಿ ಮಾಡಿದ್ದೇನೆ. ಬಟ್ ಇದು ಸಹ ಮರಿ ಇಟ್ಟಿದೆ ಈಗ, ಇನ್ನು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇದ್ದೇನೆ.
ಹಾಂ, ಅಂದರೆ ಅದು ವೆದರ್ ಯಾಕೆ ಇಲ್ಲಿಗೆ ಸೂಟ್ ಆಗೋದಿಲ್ವಾ?
ಯಾಕಂದ್ರೆ ಸ್ವಲ್ಪ ಸೆಕೆ ಅಲ್ಲ, ಮತ್ತೆ ಕಟ್ಲಿಕ್ಕೆಲ್ಲ ಜಾಗ ಇಲ್ಲ, ಹಾಗೆ ಗೂಡು ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಹಾಗೆ ಸ್ವಲ್ಪ ಕಮ್ಮಿ ಮಾಡಿದ್ದು.
ಹಾಂ ಹಾಂ
ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ.
ಹಾಂ, ಮೊಲವನ್ನಲ್ಲ.
ಹಾ, ಮೊಲ ಇದಂದ್ರೆ ಮರಿಗಳನ್ನು ಸೇಲ್ ಮಾಡ್ತಿದ್ದೆ ನಾನು. ಮರಿಗಳಿಗೆ ನಂಗೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ತನಕ ಸಿಕ್ತಿತ್ತು. ಮತ್ತೆ ದೊಡ್ಡ ಮೊಲಗಳನ್ನೆಲ್ಲ ನಾನು ಇದಕ್ಕೆ ಮಾಂಸಕ್ಕೆ ಕೊಡ್ತಿದ್ದೆ. ದೊಡ್ಡ ಮೊಲ ಅಂದ್ರೆ ಇದು ಆಕ್ಚುಲಿ ಲೋಕಲ್ ಬ್ರೀಡ್ ಅಲ್ಲ, ಸ್ವಲ್ಪ ಹೈಬ್ರಿಡ್. ಸೊ ಇದಕ್ಕೆ ನಮ್ಗೆ ಐನೂರರಿಂದ, ಇದು ತಳಿಯ ಹೆಸರು ನಂಗೆ ಗೊತ್ತಿಲ್ಲ.
ಹಾಂ, ಇದು ಯಾವುದು ತಳಿ? ಹೈಬ್ರಿಡಲ್ಲಿ ಯಾವುದು ತಳಿ ಇದು? ಹಾಂ, ನೀವು ಎಲ್ಲಿಂದ ತಂದದ್ದು ಇದನ್ನು?
ಇದು ನನ್ನ ತಂದೆ ಮನೆಯಿಂದನೇ, ಅಂದ್ರೆ ಆ ಇಲ್ಲಿ ಫರ್ಲಾ ನಾವೂರು, ಹಾ ಹೌದು, ಅಲ್ಲಿಂದನೇ ತಂದದ್ದು.
ಎಲ್ಲಿ? ಹಾಂ, ನಾವೂರ. ಹಾಂ ಹಾಂ ಹಾಂ,
ಬಟ್ ಒಳ್ಳೇದು ಒಳ್ಳೇದುಂಟು. ಇದಂದ್ರೆ ಸ್ವಲ್ಪ ದೊಡ್ಡ ಲೋಕಲ್ ಬ್ರೀಡ್.
ಇದು ಒಂದು ಒಂದು ಮೊಲ ಎಷ್ಟಕ್ಕೆ ಹೋಗ್ತದೆ ಇದು?
ನನ್ಗೆ ಇದು ದೊಡ್ಡ ಮೊಲ ಒಂದು ಫೈವ್ ಹಂಡ್ರೆಡ್ ಇಂದ ಸಿಕ್ಸ್ ಹಂಡ್ರೆಡ್ ರುಪೀಸಿಗೆ ಮಾಂಸ.
ಅಂದರೆ ಎಷ್ಟು ದಿನದೊಳಗೆ ಇದು ಅಂದರೆ ಬೆಳೀತದೆ ಅಂತ?
ಇದು ಬೆಳೀತದ, ಬೆಳೆಯುದು ಒಂದು ಸಿಕ್ಸ್ ಸಿಕ್ಸ್ ಮಂತ್ ಬೇಕು.
ಹಾಂ
ಸಿಕ್ಸ್ ಮಂತ್ ಮೇಲೆ ನಾವು ಅದನ್ನು ಇದಕ್ಕೆ ಬ್ರೀಡಿಂಗ್ ಮಾಡ್ಬೋದು.
ಹಾಂ ಹಾಂ
ಬ್ರೀಡಿಂಗ್ ಮಾಡಿ ಒಂದು ಇದು ಅಂದ್ರೆ ನಿಮ್ಗೆ ತ್ರೀ ಮಂತ್ಸಿಗೊಮ್ಮೆ ಮರಿ ಇಡುತ್ತೆ.
ಹಾಂ,
ಬ್ರೀಡಿಂಗ್ ಮಾಡಿ ನಾವಂದ್ರೆ ಅದಕ್ಕೆ ಸಿಕ್ಸ್ ಮಂತ್ ಆದಾಗ ಬ್ರೀಡಿಂಗಿಗೆ ಕೊಟ್ರೆ ಆಮೇಲೆ ಕಂಟಿನ್ಯೂ ತ್ರೀ ಮಂತ್ಸಿಗೊಮ್ಮೆ ನಿಮ್ಗೆ ಮರಿ ಇಡುತ್ತೆ.
ಮರಿ ಇಡ್ತಾ ಹೋಗ್ತದೆ.
ಹ್ಮ್
ಓಕೆ, ಇದನ್ನು ಮಾರ್ಕೆಟಲ್ಲಿ ಮಾಡಿದ್ದು ಅಂತ ಹೇಳಿದ್ದು ನೀವು?
ಮಾರ್ಕೆಟ್ ಅಂದ್ರೆ ನಮ್ಗೆ ಲೋಕಲ್ಲೇ ಸೇಲ್ ಆಗುತ್ತೆ, ಲೋಕಲ್ಲೇ ತಗೋತಾರೆ, ಮಾಂಸಕ್ಕೆ ತಗೋತಾರೆ.
ಹಾಂ
ಮರಿಗಳನ್ನ ನಾನು ಇದು ಪೆಟ್ ಶಾಪಿಗೆಲ್ಲ ಕೊಡ್ತೇನೆ ಬಂದರಲ್ಲಿ, ಮತ್ತೆ ಇಲ್ಲಿ ಬೀಚ್ ರೋಡಲ್ಲಿ ಸಹ ತಗೋತಾರೆ.
ಹಾಂ ಹಾಂ, ಇದನ್ನು ನೀವು ಇಲ್ಲಿಗೆ ಬಂದು ಕೊಂಡು ಕೊಂಡೋಗ್ತಾರಾ?
ಕೊಂಡೋಗ್ತಾರೆ ಕೊಂಡೋಗ್ತಾರೆ ಇಲ್ಲಿ ಸಹ ಬರ್ತಾರೆ, ಪ್ಲಸ್ ನಾನು ಹೋಗಿ ಕೊಟ್ಟು ಬರ್ತೇನೆ.
ಹಾಂ, ಮರಿಗಳನ್ನು ಅಲ್ಲಿಗೆ ಕೊಟ್ಟು ಬರ್ತೀರಾ ಅಲ್ಲ?
ಹೌದೌದು.
ಇದು ಅಂದರೆ ಕಾಯಿಲೆ ಅಂತ ಅಂಥದ್ದೇನಾದರೂ ಬರೋದುಂಟಾ?
ಕಾಯಿಲೆ ಇದಕ್ಕೆ ಕಾಯಿಲೆ ಅಂದ್ರೆ ಸ್ಕಿನ್ ಇನ್ಫೆಕ್ಷನ್ ಆಗುತ್ತೆ.
ಹಾಂ,
ಅದಕ್ಕೆ ಒಂದು ಆ, ಒಂದು ಇಂಜೆಕ್ಷನ್ ಇದೆ, I ಐವೇರಿ ಟೆನ್ ಏನೋ ಸಮಥಿಂಗ್ ನಮ್ ಅದು ಒಂದು ಕೊಟ್ರೆ ಅದಕ್ಕೇನು ಪ್ರಾಬ್ಲಮ್ ಬರುದಿಲ್ಲ ಅಂತದಂತ.
ಮದ್ದುಂಟು. ಹಾಂ
ನನ್ಗೆ ಇಷ್ಟವಾಗಿ ಯಾವ ಪ್ರಾಬ್ಲಮ್ ಬರ್ಲಿಲ್ಲ. ಬಟ್ ಒಂದು ಅಂದ್ರೆ ಸ್ಕಿನ್ ಇನ್ಫೆಕ್ಷನ್ ಆಗಿದೆ, ಅದಕ್ಕೆ ಒಂದು ಇಂಜೆಕ್ಷನ್ ಕೊಟ್ರೆ ಆಯ್ತು, ಅದು ಸರಿ ಆಗುತ್ತೆ.
ಹಾಂ.
ಮತ್ತೆ ಏನ್ ಸಮಸ್ಯೆ ಇಲ್ಲ
ಅಂದರೆ ಒಂದು ವರ್ಷದಲ್ಲಿ ನೀವು ಈಗ ಎಷ್ಟು ಲಾಭ ಗಳಿಕೆ ಮಾಡ್ತಾ ಇದ್ದೀರಿ ಒಂದು?
ಇದ್ರಲ್ಲಿಯಾ.
ಹಾಂ
ವರ್ಷ ಗಳಿಕೆ ಅಂದ್ರೆ ನಂಗೆ ಅಷ್ಟೇನಂದ್ರೆ ನಾನೀಗ ಕಮ್ಮಿ ಮಾಡಿದ್ದೇನಲ್ಲ, ಅಷ್ಟೇ ನಾನು ಇದ್ ಮಾಡ್ತಾ ಇಲ್ಲ.
ಹಾಂ, ಫುಲ್ ಫ್ಲೆಡ್ಜ್ ಆಗಿ ಮಾಡ್ತಾ ಇಲ್ಲ, ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇದ್ದೀರಾ ಅಲ್ಲ?
ಹೌದು, ಇದು ಸಣ್ಣ ಮಟ್ಟದಲ್ಲಿ, ಹಾಗೆ ನಾನು ಇನ್ಕಮ್ ಎಲ್ಲ ನೋಡ್ತಾ ಇಲ್ಲ.
ಹಾಂ
ಹಾಗೆ ಇದಕ್ಕೆ ಫುಡ್ ಎಲ್ಲ ಏನ್ ಜಾಸ್ತಿ ಬೇಕಂತಿಲ್ಲ. ನಾನಂದ್ರೆ ನನ್ನ ಫುಡ್ ಐಟಮ್ ಅಂದ್ರೆ ಸ್ವಲ್ಪ ರೈಸ್, ರೈಸಿಗೆ ಸ್ವಲ್ಪ ಬೂಸ ಬೆರೆಸಿ ಇಡ್ತೇನೆ ಬೆಳಿಗ್ಗೆ, ಮಧ್ಯಾಹ್ನ ಸ್ವಲ್ಪ ನೀರು, ಮತ್ತೆ ಸಂಜೆ ಹುಲ್ಲು.
ಹಾಂ ಹಾಂ
ಬೇಕಿದ್ರೆ ನಾವು ಕ್ಯಾರೆಟ್, ಬೀನ್ಸ್ ಅಥವಾ ಫ್ರೂಟ್ಸ್ ಎಲ್ಲ ತಿಂತದೆ, ಆಪಲ್ ಮತ್ತೆ ಬೇರೆ ಏನು ಹಾಕಿ ತಿನ್ನುದಿಲ್ಲ ಅದು.
ಹಾಂ.
ಕ್ಯಾರೆಟ್ ಎಲ್ಲ ಜಾಸ್ತಿ ತಿಂತದೆ.
ಅಂದರೆ ದೊಡ್ಡ ಪ್ರಮಾಣದಲ್ಲಿ ಮಾಡೋದಾದರೆ ಪ್ರಾಬ್ಲಮ್ ಏನೂ ಇಲ್ಲಲ್ಲ?
ಹಾ, ಪ್ರಾಬ್ಲಮ್ ಎಂತ ಇಲ್ಲ, ಮಾರ್ಕೆಟಿಂಗ್ ಇದೆ. ದೊಡ್ಡ ಪ್ರಮಾಣದಲ್ಲಿ ಮಾಡಿ ಮಾಡಿದ್ರು ಮಾರ್ಕೆಟಿಂಗ್ ಇದೆ.
ಹಾಂ, ತುಂಬ ಇದೆ. ಹಾಂ
ಬಟ್ ಇಲ್ಲಿ ಎಂತ ಮಾಡ್ತಾರೆ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಕೊಂಡೋಗುದು ಸ್ವಲ್ಪ ಕಮ್ಮಿ. ಬಟ್ ಕೇರಳದವರೆಲ್ಲ ಇಲ್ಲಿ ಬಂದು ತಗೊಂಡೋಗುವವರು ಇದ್ದಾರೆ, ಅದ್ರದ್ದೇ ಫಾರ್ಮ್ ಮಾಡುವವರು ಇದ್ದಾರೆ.
ಹಾಂ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಅಲ್ಲ, ಇದನ್ನು ಮಾಂಸ ಬಳಕೆ ಮಾಡುವವರು ಇದ್ದಾರಾ?
ಹಾ, ಬಳಕೆ ಬಳಕೆ ಮಾಡ್ತಾರೆ, ತುಂಬಾ ಮಂದಿ ಮಾಡ್ತಾರೆ. ಇದರ ಮಾಂಸ ನಮ್ಗೆ ಅಸ್ತಮ ಮತ್ತೆ ಗಂಟು ನೋವೆಲ್ಲ ಬಂದ್ರೆ ಅದಕ್ಕೆ ಇದು ಒಳ್ಳೆ, ಇದರ ಮಾಂಸ ತುಂಬಾ ಒಳ್ಳೆ.
ಹಾಂ, ಓಕೆ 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 ಓಕೆ. ನೀವು ಅದು ಗಿನಿ ಪಿಗ್ ಅಂತ ಒಂದು ಸ್ಪೆಷಲ್ ಆಗಿ ಸಾಕಿದ್ದೀರಿ ಅಂತ, ಅದು ಎಲ್ಲಿ ಇದೆ?
ಹಾ ಹೌದು ಹೌದೌದು ಹೌದು, ಗಿನಿ ಪಿಗ್ಸ್ ಇದೆ ಸರ್, ಬನ್ನಿ.
ಅದು ತುಂಬ ಕುತೂಹಲ ಇದೆ. ಅಂದರೆ ದಕ್ಷಿಣ ಕನ್ನಡದಲ್ಲಿ ಯಾರು ಮಾಡಿದವರು ಕಡಿಮೆ ಅಲ್ಲ?
ಯಾರು ಮಾಡ್ತಾ ಇಲ್ಲ ಅಂತ.
ಹಾಂ,
ಹೌದು, ಬನ್ನಿ.
ಅದು ಏನದು ಆ್ಯಕ್ಚುಲಿ ಗಿನಿ ಪಿಗ್ ಅಂದರೆ?
ಹೇಳ್ತೇನೆ ಇದ್ರ ಬಗ್ಗೆ. ಇದೊಂದು ಸ್ಪೆಷಲ್ ಪ್ರಾಣಿ ಅಂತಾನೆ ಹೇಳ್ಬೋದು. ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಂಬಾ ಕಮ್ಮಿ, ಇದನ್ನು ನೋಡ್ಲಿಕ್ಕೆ ಸಿಗುದಿಲ್ಲ.
ಹಾಂ
ಬಟ್ ನೋಡಿ ಫಸ್ಟ್.
ಹಾಂ, ಇದು ತುಂಬ ಮುದ್ದು ಮುದ್ದಾಗಿದೆ ಅಲ್ಲ?
ಹಾ ಹೌದು, ಇದು ಆಕ್ಚುಲಿ ಗಿನಿಪಿಗ್ಸ್ ಅಂತ. ಗಿನಿಪಿಗ್ಸ್ ಅನ್ನೋದು ಇದೊಂದು ಪ್ರಾಣಿ. ಇದು ಆಕ್ಚುಲಿ ತುಂಬಾ ಮುದ್ದಾಗಿದೆ ನೋಡಿ, ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಮುದ್ದಾಗಿದೆ ಅಂತ. ಇದು ಆಕ್ಚುಲಿ ಇದು ಬೇಸಿಕಲಿ ಸೌತ್ ಅಮೆರಿಕ ಮೂಲದ್ದು. ಆಕ್ಚುಲಿ ಎಂತ ಗೊತ್ತಾ, ಸೈಂಟಿಫಿಕಲಿ ಇದಕ್ಕೆ ರಿಸರ್ಚ್ ರಿಸರ್ಚ್ ಪರ್ಪಸ್ಗೆ ಇದನ್ನು ಯೂಸ್ ಮಾಡುವಂಥದ್ದು.
ಹಾಂ,
ಮೆಡಿಸಿನ್ ತಯಾರಿಸಲಿಕ್ಕೆ ಅಥವಾ ಇಂಜೆಕ್ಷನ್ಗೋಸ್ಕರ ಈ ಪ್ರಾಣಿಯನ್ನು ಯೂಸ್ ಮಾಡ್ತಾರೆ. ಆ, ಇದು ಈಗ ಏನಂದ್ರೆ ಮಾಂಸಕ್ಕೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದಕ್ಕೆ ಒಂದು ಮಾಂಸಕ್ಕೆ ನಮ್ಗೆ ಇಲ್ಲಿ ಲೋಕಲ್ ಅಲ್ಲಿ ಯಾರದು ಲೋಕಲ್ ಅಲ್ಲಿ ಹೋಗ್ತದೆ, ಬಟ್ ಮಾರ್ಕೆಟಿಂಗ್ ನಮ್ಗೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ಹಾಗೆ ಯಾರು ತಗೊಳ್ಳೋರಿಲ್ಲ. ಇದು ಆ, ಇದರ ಮಾಂಸಕ್ಕೆ four hundred four hundred rupees ಇದೆ. ಇದು ಜಾಸ್ತಿ ಅಂದ್ರೆ ನಿಮ್ಗೆ ಒಂದರಿಂದ ಒಂದೂವರೆ ಕೆಜಿ, ಐನೂರರಿಂದ ಒಂದೂವರೆ ಕೆಜಿ ಬರುತ್ತೆ ಅಷ್ಟೇ.
ಅಂದರೆ ಒಂದು ಮರಿ ಒಂದೂವರೆ ಕೆ ಜಿ ಬರ್ತದೆ ಒಂದು ಮರಿ.
ಹಾ,
ಹಾಂ, ಅಂದರೆ ಇದು
ಅರ್ಧದಿಂದ ಒಂದೂವರೆ ಕೆಜಿ, ಐನೂರರಿಂದ ಒಂದೂವರೆ ಕೆಜಿ ಅಷ್ಟೇ ಬರುದು, ಅದಕ್ಕಿಂತ ಜಾಸ್ತಿ ಬೆಳೆಯುದಿಲ್ಲ. ಈಗ ಅಲ್ಲಿ ನೋಡಿದ್ರಲ್ಲ, ಅಷ್ಟೇ ಬೆಳೆಯುವುದು ಅದು.
ಹೌದು, ಹಾಂ, ದೊಡ್ಡದಾಗೋದಿಲ್ಲ ಅದು.
ಹಾ, ದೊಡ್ಡದಾಗುದಿಲ್ಲ.
ಓಕೆ.
ಇದು ಇನ್ನೊಂದೇನಂದ್ರೆ ಇದನ್ನು ಪಾಕೆಟ್ ಪೆಟ್ ಅಂತಾನು ಕರೀತಾರೆ. ಅಂದ್ರೆ ನಾವು ಪಾಕೆಟ್ ಅಲ್ಲಿ ಹಾಕೊಂಡು ಎಲ್ಲಿ ಸಹ ಹೋಗ್ಬೋದು.
ಹಾಂ, ಅಂದರೆ ಮನೆಯಲ್ಲಿ ಸಾಕಣೆ ಮಾಡ್ತಾರೆ ಇದನ್ನು, ಅಂದರೆ ಪೆಟ್ಟಾಗಿ ಅನ್ ಹಾಂ
ಹಾ, ಮಾಡ್ತಾರೆ ಮಾಡ್ತಾರೆ. ಒಂದು ಹಾಬಿಯಾಗಿ, ಒಂದು ಇಂಟ್ರೆಸ್ಟ್ ಇರೋರು, ಪ್ರಾಣಿಗಳನ್ನು ಸಾಕ್ಲಿಕ್ಕೆ ಇಂಟ್ರೆಸ್ಟ್ ಇರೋರು ಜಸ್ಟ್ ಸಾಕ್ತಾರೆ ಮನೆಯಲ್ಲಿ. ಅದು ಏನ್ ಮಾಡ್ತದೆ ಅಂದ್ರೆ ಅದರ ಮರಿಗಳು ನೀವು ಸಪ್ರೇಟ್ ಮಾಡ್ಬೇಕಂತಿಲ್ಲ, ಒಟ್ಟಿಗೆ ಹಾಕಿದ್ರೆ ಅದು ಅದರದ್ದೇ ತಾಯಿ ಅದಕ್ಕೆ ಮರಿ ಹಾಲು ಕೊಡ್ಬೇಕಂತ ಇಲ್ಲ. ಯಾವ್ದ್ರದ್ದಾದ್ರೂ ಹಾಗೆ ಯಾವ್ದು ಸಹ ಹಾಲು ಆ ಯಾವ್ದು ತಾಯಿ ಹಾಲು ಕೊಡ್ತದೆ.
ಆಗ್ತದೆ, ಯಾವುದು ಕೂಡ ತಾಯಿ ಆದರೂ ಅದಕ್ಕೆ ಆಗ್ತದೆ.
ಹೌದು, ಮದರ್ ನೇಚರ್ ಇದೆ ಇದಕ್ಕೆ.
ಹಾಂ
ಸೊ ಅಂಥದ್ದೇನು ಸಮಸ್ಯೆ ಬರುದಿಲ್ಲ. ನೀವು ಒಟ್ಟಿಗೆ ಹಾಕಿ ಸಹ ಸಾಕ್ಬೋದು, ಅಂಥದ್ದು ಕಚ್ಚಿ ಬೀಳುದು ಅಂಥದ್ದೆಂತ ಇಲ್ಲ. ಇದು ಜಾಸ್ತಿ ನಿಮ್ಗೆ ಕೂಗುದು ಸಹ ಇಲ್ಲ.
ಹಾಂ, ಅಂದರೆ
ನೀವು ಫುಡ್ ಇಡುವ ಟೈಮಿಗೆ ಯಾರು ನೋಡಿ ಅವರಿಗೆ ಡೈಲಿ ಫುಡ್ ಇಡ್ತಾರೆ, ಆ ಅವರ ಹತ್ರ ಹೋದಾಗ ಆಗ ಒಂದು ಬೊಬ್ಬೆ ಆಗ್ತದೆ, ಫುಡ್ ಕೊಡಿ ಅಂತ.
ಅದು ರೆಕಗ್ನೈಸ್ ಮಾಡ್ತದಾ?
ಬನ್ನಿ, ನಾಟಿ ಕೋಳಿ ಉಂಟು
ಹಾಂ
ನನ್ನ ಹತ್ರ ಒಂಬತ್ತು ಹೆಂಟೆ ಇದೆ.
ಹಾಂ
ಆ ಹೆಂಟೆಯನ್ನು ನಾನು ಆಕ್ಚುಲಿ ಮರಿಗಳು ತೆಗಿಸ್ತೇನೆ ಅಥವಾ ಮೊಟ್ಟೆ ಸೇಲ್ ಮಾಡ್ತೇನೆ. ಈಗ ಜಾಸ್ತಿಯಾಗಿ ಮೆಡಿಸಿನ್ ಪರ್ಪಸ್ಸಿಗೂ ಯೂಸ್ ಮಾಡ್ತಾರೆ.
ಹ್ಞೂ
ಮತ್ತೆ ನಮ್ಮ ಹೇರಿಗೆ
ಹಾಂ
ಹೇರಿಗೂ ಅದು ತುಂಬಾ ಒಳ್ಳೇದು ಗ್ರೋ ಆಗ್ಲಿಕ್ಕೆ.
ಹಾಂ ಹಾಂ
ಇದು ನಿನ್ನೆ ಕರು ಹಾಕಿದ್ದು.
ಹಾಂ, ನಿನ್ನೆ ಕರು ಹಾಕಿದೆ ಇದು.
ಹೌದೌದೌದು,
ಹಾಂ ಹಾಂ, ಇದು ಯಾವುದು ತಳಿ ದನ?
ಇದು ಲೋಕಲ್, ಸ್ವಲ್ಪ ಜರ್ಸಿ ಕ್ರಾಸ್.
ಹಾಂ, ಕ್ರಾಸ್ ಇದೆ ಅಲ್ಲ?
ಹೌದು, ಆಕ್ಚುಲಿ ನಮ್ಮ ಹತ್ರ ತುಂಬಾ ದನ ಇತ್ತು, ಎಚ್ ಎಫ್ ಹದಿನೈದು ದನ ಇತ್ತು.
ಹಾಂ ಹಾಂ, ಇದು ಹಾಂ
ಬಟ್ ಏನಂದ್ರೆ ನಾವು ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ರಿಂದ ನಾವು ಸ್ವಲ್ಪ ಕಮ್ಮಿ ಮಾಡಿದ್ದೇವೆ. ಈಗ ನಮ್ಮ ಹತ್ರ ಇರೋದು ಮೂರು ದೊಡ್ಡದಿದೆ, ಈಗ ಅದನ್ನು ಹೊರಗೆ ಸ್ವಲ್ಪ ಮೇಲಕ್ಕೆ ಬಿಟ್ಟಿದ್ದೇವೆ, ಮತ್ತೆ ಮೂರು ಸಣ್ಣದಿದೆ.
ಹಾಂ ಹಾಂ, ಮೂರು.
ಬಾತುಕೋಳಿ,
ಓ, ಅದನ್ನು ಸಾಕ್ತಾ ಇದ್ದೀರಾ?
ಹೌದೌದು, ಐದು ಬಾತುಕೋಳಿ ಇದೆ.
ಹಾಂ ಹಾಂ, ಅದು ಎಂತ ಮಾರ್ಕೆಟಿಗೆ ಕೊಡುವಂಥದ್ದಾ?
ಅದು ಮಾರ್ಕೆಟಿಗೆ ನಾನಂದ್ರೆ ಈಗ ಸ್ಟಾರ್ಟ್ ಮಾಡಿದಷ್ಟೇ.
ಹಾಂ, ಇದು ಎಲ್ಲಿಂದ ತಂದದ್ದು?
ಆ, ಇದು ಇದು ನಮ್ಮ ಇದು ಮನೆ ಪಕ್ಕದಲ್ಲಿ ಒಬ್ರು ಸಾಕ್ತಾರೆ, ಅವರಿಂದ ತಂದದ್ದು.
ಹಾಂ
ಇದು ಫ್ಲೈಯಿಂಗ್ ಡಕ್ ಅಂತ ಹೇಳ್ತಾರೆ ಇದು.
ಹಾಂ ಹಾಂ, ಇದು ಇದು ಅಂದರೆ ಒಂದು ವಿಶೇಷ ತಳಿಯಾ?
ಹೌದೌದು, ಹಾರುವ ತಳಿ ಇದು, ತುಂಬಾ ಫಾಸ್ಟ್ ಆಗಿ ಹಾರುತ್ತದೆ ಅದು.
ಹಾಂ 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 ಹಾಂ, ಫ್ಲೈಯಿಂಗ್ ಡಕ್ ಅಲ್ಲ?
ಹಾ, ಫ್ಲೈಯಿಂಗ್ ಡಕ್ ಅಂತ ಹೇಳ್ತಾರೆ.
ಹಾಂ ಹಾಂ, ಇದೀಗ ಎಷ್ಟು ತಿಂಗಳಿದು ಇದೆಲ್ಲ?
ಇದು ಅದು ಒಂದು ವರ್ಷ ಮತ್ತೆ ಸಿಕ್ಸ್ ಮಂತ್ ಮೊಟ್ಟೆ ಇಡ್ತಾ ಉಂಟು.
ಹಾಂ,
ಮೊಟ್ಟೆಗೆ ಆಕ್ಚುಲಿ ಟ್ವೆಂಟಿ ರುಪೀಸ್ ಉಂಟು ಸೇಲ್ ಮಾಡುದಾದ್ರೆ ನಾವು.
ಒಂದು ಮೊಟ್ಟೆಗೆ ಇಪ್ಪತ್ತು ರೂಪಾಯಿ ಉಂಟಾ?
ಹಾ, ಒಂದು ಮೊಟ್ಟೆಗೆ ಇಪ್ಪತ್ತು ರೂಪಾಯಿ.
ಅಂದರೆ ನೀವು ಡೈಲಿ ಅಂದರೆ ಎಷ್ಟು ದಿನಕ್ಕೆ ಒಮ್ಮೆ?
ನಾವು ಆಕ್ಚುಲಿ ಈಗ ಎಂತ ಮಾಡುದು, ಈ ಮಕ್ಕಳಿಗೆಲ್ಲ ಆಗ್ತದಲ್ಲ, ಒಳ್ಳೇದಲ್ಲ. ಸೊ ಪ್ರೋಟೀನ್ ಎಲ್ಲ ಜಾಸ್ತಿ ಅದರಲ್ಲಿ.
ಹಾಂ, ಪ್ರೋಟೀನ್ ಎಲ್ಲ. ಹಾಂ ಹಾಂ
ಸೊ ಮಕ್ಕಳಿಗೆ ನಾವು ತಿನ್ನಕ್ಕೆ ಕೊಡ್ತೇವೆ. ಇದು ಗಿನಿ ಫಾಲ್ಸ್ ಅಂತ ಹಕ್ಕಿ, ಇದು ನವಿಲಿದ್ದು ಉಪಜಾತಿ ಅಂತ ಹೇಳ್ಬೋದು.
ಹಾಂ ಹಾಂ
ಇದರ ಆಕ್ಚುಲಿ ನಂಗೆ ಇದರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಈಗ ರೀಸೆಂಟ್ ಆಗಿ ಜಸ್ಟ್ ಹಾಕಿದಷ್ಟೇ.
ಹಾಂ,
ಇದರ ಮೊಟ್ಟೆ ಎಲ್ಲ ತುಂಬಾ ಟೇಸ್ಟ್ ಆಗಿದೆ, ಮತ್ತೆ ಹೆಲ್ತ್ಗೆ ಒಳ್ಳೇದಂತ ಹೇಳ್ತಾರೆ.
ಅಂದರೆ ಇದು ಮೊಟ್ಟೆಗೆ ಮಾತ್ರ ಬಳಕೆ ಮಾಡುವಂಥ?
ಹಾ, ಮತ್ತೆ ನಮ್ಗೆ ಫಾರ್ಮ್ ಹೌಸ್ ಏನಾದ್ರೂ ಇದ್ರೆ ಇದು ಒಂದು ಪ್ರೊಟೆಕ್ಷನ್ ಅಂತ ಹೇಳ್ಬೋದು.
ಹ್ಞೂ,
ಯಾಕಂದ್ರೆ ಇದು ಹಾವುಗಳು, ಅದೇ ಹಾವುಗಳು ಎಂತ ಸಹ ಬರ್ಲಿಕ್ಕೆ ಬಿಡುದಿಲ್ಲ, ಎಲ್ಲ ತಿಂದಾಗ್ತದೆ.
ಕೀಟ ಪ್ರಾಣಿ. ಹಾಂ, ಅಂದರೆ ನೀವು ಇದು ಮೊಟ್ಟೆಗಾಗಿ ಬಳಕೆ ಮಾಡ್ತಾ ಇದ್ದೀರಿ.
ಆ ಮೊಟ್ಟೆಗೆ ಬಳಸ್ತೇವೆ, ಮತ್ತೆ ಒಂದು ಪ್ರೊಟೆಕ್ಷನ್ಗೆ ಅಂತ.
ಈಗ ನೀವು ಇದನ್ನು ತೋಟದ ಪ್ರೊಟೆಕ್ಷನ್ಗೆ.
ಈಗ ಅದು ಜಸ್ಟ್ ತಂದದಷ್ಟೇ. ಹೌದೌದು, ತೋಟಕ್ಕೆ ಅಂದ್ರೆ ಇಲ್ಲಿ ಈಗ ಫಾರ್ಮ್ ಎಲ್ಲ ಇದೆ ಅಲ್ವಾ ನಮ್ದು, ಆ ಕೋಳಿ ಗೂಡೆಲ್ಲ ಇದೆ.
ಹಾಂ,
ಸೊ ಹಾವೆಲ್ಲ ಬಂದ್ರೆ ಏನಾದ್ರೂ ಸ್ವಲ್ಪ ತೊಂದರೆ ಆಗದಾಗೆ ರಕ್ಷಣೆ.
ರಕ್ಷಣೆ ಮಾಡ್ತದೆ ಅಂತ.
ಹೌದು, ತಿಂತದೆ ಅದು.
ಈ- ಈಗ ಎಷ್ಟು ಇದೆ?
ಈಗ ನನ್ನ ಹತ್ರ ಮೂರಿದೆ,
ಹಾಂ, ಮೂರು.
ಒಂದು ಗಂಡು ಎರಡು ಹೆಣ್ಣು. ನಮ್ಮ ಹತ್ರ ಒಂದು ಮೂವತ್ತರಿಂದ ಆ ಮೂವತ್ತು ತಳಿದ್ದು ಅಂತ ಹೇಳ್ಬೋದು. ಒಂದು ಫ್ರೂಟ್ಸ್ ಗಿಡ ಇದೆ, ದೇಶಿ ಹಾಗೂ ನಮ್ದು ವಿದೇಶಿ ತಳಿ.
ಹಾಂ, ಮೂವತ್ತು ರೀತಿ ಇದು ತಳಿ ಇದೆಯಾ?
ಹಾ, ಮೂವತ್ತು ತಳಿದ್ದು ಇದೆ.
ಹಾಂ, ಹಣ್ಣಿನ ಗಿಡಗಳು.
ಹಾ, ಹಣ್ಣಿನ ಗಿಡಗಳು. ನಮ್ದು ನೆಪಿಯರ್ ಹುಲ್ಲು ದನಗಳಿಗೆ ಯೂಸ್ ಮಾಡುವಂತ ಹುಲ್ಲು.
ಹಾಂ, ದನಗಳಿಗೆ ಯೂಸ್ ಮಾಡಲಿಕ್ಕೆ ಅಲ್ಲ.
ಹೌದು, ಇದು ಹರೆಕಳ ಮೆಣಸು ಅದನ್ನೇ ನಮ್ಮ ಲೋಕಲ್.
ಹಾಂ, ಬದನೆ ಲೋಕಲ್ ತಳಿಯಾ ಇದು?
ಹೌದು, ಊರಿದ್ದು ಊರಿದ್ದು. ಅಂದ್ರೆ ನಾವು ಜಾಸ್ತಿಯಾಗಿ ತರಕಾರಿ ಗಿಡಗಳಿಗಾಗ್ಲಿ ನಮ್ಮ ತೋಟಕ್ಕಾಗ್ಲಿ ನಾವು ಸಾವಯವ ಗೊಬ್ಬರವನ್ನು ಯೂಸ್ ಮಾಡುದು. ಇಂಥದನ್ನೆಲ್ಲ ಪ್ರಾಣಿಗಳ ಗೊಬ್ಬರ ಇದೆ ಅಲ್ಲ, ಗಿನಿಪಿಗ್ಸ್ ಆಗ್ಲಿ, ಮೊಲದ್ದು, ದನ, ಹಂದಿ ಮತ್ತೆ ಕೋಳಿ ಗೊಬ್ಬರವನ್ನೆಲ್ಲ <clears throat> compost ರೀತಿಯಲ್ಲಿ ಮಾಡಿ ಅದೇ ಗೊಬ್ಬರವನ್ನು ನಾವು ಯೂಸ್ ಮಾಡ್ತೇವೆ. ನಾವು ಜಾಸ್ತಿ ಫರ್ಟಿಲೈಸರ್ ಯೂಸ್ ಮಾಡುದಿಲ್ಲ. ಫರ್ಟಿಲೈಸರ್ ಅಂದ್ರೆ ಈಗ ಪೊಟ್ಯಾಶ್ ಅಂಶ ಒಂದು ಸ್ವಲ್ಪ ಬೇಕಾಗ್ತದೆ, ಸೊ ಅದನ್ನು ಮಾತ್ರ ಯೂಸ್ ಮಾಡೋದು ಬಿಟ್ರೆ ಜಾಸ್ತಿಯಾಗಿ ನಾವು ಕಾಂಪೋಸ್ಟೇ ಯೂಸ್ ಮಾಡೋದು. ನೀರು ಕೂಡ ಬಿಡ್ಬೇಕು, ಸ್ವಲ್ಪ ಸ್ಪ್ರೇ ಮಾಡ್ತಾನೆ ಇರ್ಬೇಕು, ಒಳ್ಳೆ ಗೊಬ್ಬರ ಆಗ್ತದೆ.
ಹಾಂ
ಇದರಲ್ಲಿ ಗೊಬ್ಬರ ತುಂಬಿದ ತಕ್ಷಣ ಒಂದು ಘಟಕದಲ್ಲಿ ಗೊಬ್ಬರ ಆದ ತಕ್ಷಣ ಅದು ಇಷ್ಟು ಡೌನಿಗೆ ಬರ್ತದೆ. ಈ ತರ ಆಗ್ತದೆ ನೋಡಿ ಗೊಬ್ಬರ, ಈ ತರ ಗೊಬ್ಬರ ಆಗ್ತದೆ.
ಹಾಂ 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 ಗೊಬ್ಬರ ರೆಡಿ ಆಗ್ತದೆ ಅಲ್ಲ?
ಆ ಗೊಬ್ಬರ ರೆಡಿ ಆಗ್ತದೆ.
ಹಾಂ
ಅದ್ರಲ್ಲಿ ಈಗ ರೆಡಿ ಆಗ್ತಾ ಉಂಟಷ್ಟೇ ನೋಡಿ, ಅದು ಡೌನ್ ಬಂದಿದೆ, ಫುಲ್ ಇತ್ತು ಇದ್ರಲ್ಲಿ, ಇಷ್ಟು ಡೌನ್ ಬಂದಿದೆ ಈಗ ನೋಡಿ.
ಹಾಂ ಹಾಂ ಹಾಂ
ಈ ತರ ಸಿಸ್ಟಮ್ ಮಾಡ್ಬೇಕು, ಯಾಕಂದ್ರೆ ಇದಕ್ಕೆ ಇರುವೆಗಳೆಲ್ಲ ಹೋಗ್ಬಾರ್ದು. ಇರುವೆ ಹೋದ್ರೆ ಎರೆಹುಳವನ್ನು ತಿಂದಾಗ್ತದೆ. ಅದಕ್ಕೋಸ್ಕರ ಈ ತರ ಸಿಸ್ಟಮ್, ನೀರಿಟ್ರೆ ಇರುವೆ ಹೋಗುದಿಲ್ಲ ಅದಕ್ಕೆ.
ಹಾಂ, ಅಂದರೆ ಅದು ಪ್ರೊಡಕ್ಷನ್ ಇದೆ, ಪ್ರೊಟೆಕ್ಷನ್ ಇದ್ದಾಗೆ.
ಹೌದು ಹೌದು ಹೌದು. ಇದು ಗಜಲಿಂಬೆ ಅಂತ, ದೊಡ್ಡ ಗಾತ್ರದ ಲಿಂಬೆ.
ಹಾಂ ಹಾಂ, ಉಪ್ಪಿನಕಾಯಿಗೆ ಎಲ್ಲ ಬಳಸೆ.
ಉಪ್ಪಿನಕಾಯಿಗೆ ಯೂಸ್ ಮಾಡ್ತಾರೆ, ಶರ್ಬತ್ ಮಾಡೋದಿಕ್ಕೂ ಯೂಸ್ ಮಾಡ್ತಾರೆ.
ಹಾಂ ಹಾಂ
ಹೌದು, ಇದು ಪೀನಟ್ ಬಟರ್ ಅಂತ.
ಹಾಂ,
ಈ ಗಿಡ ಅಂದ್ರೆ ಈ ಫ್ರೂಟ್ಸ್ ಹೇಗಂದ್ರೆ, ನಾವು ಪೀನಟ್ ಅಂದ್ರೆ ಕಡ್ಲೆ, ಮತ್ತೆ ಬಟರ್ ಅಂದ್ರೆ ಬೆಣ್ಣೆ.
ಕಡಲೆ. ಹಾಂ ಹಾಂ ಹಾಂ
ಸೊ ಪೀನಟ್ ಮತ್ತೆ ಬಟರ್ ಇದ್ದು ಟೇಸ್ಟ್ ಇದ್ದು ಕೊಡುತ್ತೆ ಈ ಫ್ರೂಟ್ಸ್.
ಹಾಂ, ಇದು ಹಾಕಿದ ಈಗ ಕಾಯಿ?
ಕಾಯಿ ಆಗಿಲ್ಲ ನಮ್ಗೆ. ಎಂತ ಆಗ್ತದೆ ಅಂದ್ರೆ, ಇಲ್ಲಿ ನೋಡಿ ಪೇರಳೆ ಗಿಡ ಸಹ ಉಂಟು, ಪೇರಳೆ ಮರ ಸಹ ಉಂಟು, ಈ ಪೀನಟ್ ಬಟರ್ ಸಹ ಉಂಟು.
ಹಾಂ ಹಾಂ ಹಾಂ,
ಆಕ್ಚುಲಿ ಇದು ಒಂದು ಸಹ ಫ್ರೂಟ್ ನಮ್ಗೆ ತಿನ್ನಕ್ಕೆ ಸಿಗುದಿಲ್ಲ, ಈ ಹಕ್ಕಿಗಳು.
ಎಲ್ಲ ಹಕ್ಕಿಗಳು <laughs>
ಅದಕ್ಕೋಸ್ಕರ ನಾನು ಸಪ್ರೇಟ್ ಆಗಿ ನೀರು ಮತ್ತೆ ಅದಕ್ಕೆ ತಿಂಡಿ ಎಲ್ಲ ಇಡ್ತೇನೆ ನಾನು. ಆದ್ರೂ ಹಾ ಇಡ್ತೇನೆ ಇಡ್ತೇನೆ.
ಹಕ್ಕಿಗಳಿಗೆ ಅಂತಲೇ ಇಡ್ತೀರಾ
ಇದು ಹಲಸಿನ ಮರ, ಇದಕ್ಕೆ ಒಂದೂವರೆ ವರ್ಷ ಆಯ್ತು.
ಇದು? ಹಾಂ ಹಾಂ, ಚಂದ್ರ ಹಲಸು.
ಇದು ಚಂದ್ರ ಚಂದ್ರ ಹಲಸು ಅಂತ.
ಹಾಂ, ಕೆಂಪು ಇದು ಬರ್ತದಲ್ಲ, ಅದೇ ಅಲ್ಲ?
ಹೌದು, ಕೆಂಪು. ಹೌದು ಹೌದು.
ಓ, ಒಂದು ವರ್ಷದಲ್ಲಿ ಇಷ್ಟು ಎತ್ತರ ಬಂದಿದೆ ಅಲ್ಲ?
ಹಾ ಹೌದು. ಇದು ಆಕ್ಚುಲಿ ನಾವು ಅದೇ ಸಾವಯವ ಗೊಬ್ಬರ ಮತ್ತೆ ರಬ್ಬರ್ ಮಾಡ್ತೇವಲ್ಲ, ಅದ್ರದ್ದು ನೀರು ಸ್ವಲ್ಪ ಹಾಕ್ತೇವೆ.
ಹಾಂ
ಸೊ ಹಾಗೆ ಹಾ ಹೌದು.
ಹಾಂ, ರಬ್ಬರ್ ಇದು ನೀರು. ಹಾಂ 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 ಹಾಂ,
ಮ್ಯಾಂಗೋಸ್ಟಿನ್ ಗಿಡ ಇದು ಸೂಪರ್ ಅರ್ಲಿ ಹಲಸು, ಹಲಸು ಸೂಪರ್ ಅರ್ಲಿ.
ಇದು ಯಾವುದು? ಸೂಪರ್ ಅರ್ಲಿ ಅಂದರೆ ಬೇಗ ಬರ್ತದಾ?
ಹಾ ಹೌದು, ಇದು ಬೇಗ ಕೊಡ್ತದೆ. ಈಗ ಒಂದೂವರೆ ವರ್ಷ, ಸಾರಿ ಇದಕ್ಕೆ ಒಂದೂವರೆಯಿಂದ ಎರಡು ವರ್ಷ ಆಯ್ತು.
ಹಾಂ
ಹೂ ಬಿದ್ದಿತ್ತು. ಅದು ಅಂದ್ರೆ ಫಸ್ಟ್ ಹಾಕಿದ ಹೂ ನಿಲ್ಲಲ್ಲ ಅಂತ ಹೇಳ್ತಾರೆ ಮೇಲೆ.
ಹಾಂ, ನೀವು ಕಟ್ ಮಾಡಿ ತೆಗೆದ್ರ ಅದನ್ನು?
ಇಲ್ಲ, ಅದು ಬಿತ್ತು ಬಿದ್ದು ಹೋಗ್ತದೆ.
ಅದಾಗೆ ಬಿದ್ದಿದೆ.
ಹೌದು, ಕೆಂಪು ಪೇರಳೆ.
ಹಾಂ ಅಲ್ಲ, ಇದನ್ನು ಈ ಗಿಡವನ್ನೆಲ್ಲ ಎಲ್ಲಿಂದ ನೀವು ಅಂದರೆ ಪ್ರತಿಯೊಂದನ್ನು ಸಂಗ್ರಹಿಸುವುದು ಎಲ್ಲಿಂದ?
ದೊಡ್ಡದಾಗುದಿಲ್ಲ. ನಾವು ಆಕ್ಚುಲಿ ನಾವು ನರ್ಸರಿ ನರ್ಸರಿ ಹಾ ನರ್ಸರಿಗೆ ಹೋಗುದು ಜಾಸ್ತಿ.
ಹೋದಲ್ಲಿ ಎಲ್ಲ ತಕೊಂಡು ಬರ್ತೀರಾ? ಹಾಂ
ನನ್ಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡ್ಗೆ ಇದರಲ್ಲಿ ತುಂಬಾ ಇಂಟ್ರೆಸ್ಟ್.
ಹಾಂ
ಅಂದ್ರೆ ತೋಟದೆಲ್ಲ ನೋಡ್ಕೊಳ್ಳೋದು ಅವರು.
ಹಾಂ ಇದು ರಂಬುಟಾನ್ ಅಲ್ಲ?
ಹಾ ಹೌದು ಹೌದು.
ಹಾಂ ಹಾಂ ಹಾಂ. ಓ, ತುಂಬ ಹೂವುಗಳಾಗಿದೆ ಅಲ್ಲ? ಹಾಂ
ಮರದ್ರಾಕ್ಷಿ ಜಬೋಟಿಕಾಬ ಅಂತ ಇದು. ಅಂದ್ರೆ ಗ್ರೇಪ್ಸ್, ನಾವು ಗ್ರೇಪ್ಸ್ ಹೇಗೆ ತಿಂತೇವೋ ಅದೇ ಟೇಸ್ಟ್ ಕೊಡ್ತದೆ ಇದು.
ಹಾಂ ಹಾಂ
ಇದ್ರಲ್ಲೆಲ್ಲ ಆಗುದಿಲ್ಲ, ಬಟ್ ಇಲ್ಲಿ ನೋಡಿ, ಇದ್ರಲ್ಲಿ ಫ್ರೂಟ್ ಆಗುವಂತದ್ದು ಅದು ಇನ್ನು ಆಗ್ಬ ಆಗ್ಬೇಕಷ್ಟೇ.
ಹಾಂ.
ಇದಕ್ಕೆ ಒಂದು ಸೆವೆನ್ ಇಯರ್ ಹೋಗುತ್ತೆ, ಯಾಕಂದ್ರೆ ಇದು ಬ್ರೀಡ್ ಸ್ವಲ್ಪ ಲೇಟ್ ಆಗಿ ಆಗುದು.
ಇದು ಎಷ್ಟು ಎತ್ತರ ಆಗ್ತದೆ ಇದು?
ಇಷ್ಟೇ ಜಾಸ್ತಿ, ಇಷ್ಟೇ ಜಾಸ್ತಿ ಹೋಗುದಿಲ್ಲ.
ಹಾಂ
ನೇರಳೆ
ಹಾಂ. ಇದು ಹೈಬ್ರಿಡ್ ನೇರಳೆಯಾ?
ನೇರಳೆ ಹಣ್ಣು ಹೈಬ್ರಿಡ್ ರೋಗ ಸ್ವಲ್ಪ ಮೆಡಿಸಿನ್ ಸ್ಪ್ರೇ ಮಾಡ್ತಾ ಇರ್ತೇವೆ.
ಹಾಂ ಹಾಂ ಹಾಂ
ಆಮೇಲೆ ತಕ್ಷಣ ಕೊಡುದಿಲ್ಲ, ಒಂದು ಟ್ವೆಂಟಿ ಡೇಸ್ ಮೇಲೆ ನಾನು ಸೇಲ್ ಮಾಡುದು, ಅದರ ಮೊದಲು ಮಾಡುದಿಲ್ಲ, ಯಾಕಂದ್ರೆ ಹೆಲ್ತ್ಗೆ ಒಳ್ಳೇದಲ್ಲ ಅಲ್ಲ.
ಹಾಂ ಹಾಂ ಹೌದು.
ಆಕ್ಚುಲಿ ನಾವು ಮಾಡುದಿಲ್ಲ, ಇದು ಸ್ಪ್ರೇ ಎಲ್ಲ ಮಾಡುದು ಕಮ್ಮಿ, ಮದ್ದು ಸಿಂಪಡಿಸುವುದೇ ಕಮ್ಮಿ.
ಹಾಂ ಹಾಂ
ಬಟ್ ಇಂಥದ್ದೆಲ್ಲ ಆಗುವಾಗ ನಾವು ಮಾಡ್ಲೇಬೇಕಾಗ್ತದೆ. ಮಂಗಳೂರು ಸೌತೆ
ಹಾಂ ಹಾಂ
ಇದು ಇನ್ನು ಬರ್ಲಿಕ್ಕೆ ಹೂ ಬಿಟ್ಟಿದೆ.
ಹಾಂ. ಇದೆಲ್ಲ ಇಲ್ಲಿಯ ಲೋಕಲ್ಲೇ ಬಂದು ಕೊಂಡೋಗ್ತಾರಾ?
ಇದು ನಾವು ಮಾರ್ಕೆಟ್ ಸೇಲ್ ಮಾಡುದು.
ಹಾಂ
ಮಿರಕಲ್ ಫ್ರೂಟ್ ಅಂತ, ಇದು ಒಂಥರ ಮಿರಕಲ್ ಅಂತ ಹೇಳ್ಬೋದು.
ಹಾಂ
ರೆಡ್ ಕಲರ್ ಸಣ್ಣ ಫ್ರೂಟು.
ಹಾಂ
ಇದರ ಸ್ಪೆಷಾಲಿಟಿ ಏನಂದ್ರೆ, ಆ ಫ್ರೂಟ್ ತಿಂದು ನಾವು ಏನಾದ್ರೂ ಹುಳಿದ್ದು ಅಂಶ ತಿಂದ್ರೆ ತುಂಬಾ ಸ್ವೀಟ್.
ಹಾಂ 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 ಹಾಂ
ನೀವು ಮತ್ತೆ ಎಂತ ಬೇಕಾ ಎಂತ ತಿಂದ್ರು ಒಂದು ಎರಡು ಗಂಟೆ ಹೊತ್ತು ಎಂತ ತಿಂದ್ರು ಸ್ವೀಟೇ.
ಹಾಂ. ಅಂದರೆ ನಿಮಗೆ ಸಿಹಿಯೇ ಇರ್ತದೆ ಬಾಯಲ್ಲಿ,
ಅಂದ್ರೆ ಹುಳಿ ಅಂಶ ಅಂದ್ರೆ ಈಗ ನೀವು ಲೈಮ್ ಲೈಮ್ ಹೇಗಿರುತ್ತೆ ಟೇಸ್ಟ್?
ಹುಳಿ.
ಹಾ, ಹುಳಿ ಅಲ್ವಾ? ಸೊ ಅದನ್ನು ತಿಂದ್ರೆ ನೀವು ಸಕ್ಕರೆದಿಂದಾಗಿ ಇಡೀ ಲಿಂಬೆ ತಿನ್ಬೋದು, ಅಷ್ಟು ಟೇಸ್ಟ್ ಕೊಡ್ತದೆ.
ಹಾಂ ಓಕೆ. ಹಾಂ
ಇದು ದಾರೆ ಪುಲಿ.
ಹಾಂ
ಇದು ಆಕ್ಚುಲಿ ನಮ್ಗೆ ಸಹ ಯೂಸ್ ಆಗುತ್ತೆ, ಬಟ್ ಹಕ್ಕಿಗಳಿಗೂ ಇಷ್ಟ ಅಲ್ವಾ?
ಹಾಂ. ಅದು ಹಕ್ಕಿಗಳಿಗೊಂದು ಆಹಾರ ಕೊಡ್ತಾ ಇದ್ದೀರಾ ಅಲ್ಲ?
ಹೌದು, ಅದಕ್ಕೋಸ್ಕರ ಒಂದು ಸ್ಲರಿ ಟ್ಯಾಂಕ್. ಅಂದ್ರೆ ನಾವು ದನದ ವೇಸ್ಟ್, ಹಂದಿ ವೇಸ್ಟ್ ನಾವು ಹಾಗೆ ವೇಸ್ಟ್ ಮಾಡುದಿಲ್ಲ.
ಹಾಂ
ಅದಕ್ಕೆ ನಾವು ಗೋಬರ್ ಗ್ಯಾಸ್ ಮಾಡಿದ್ದೇವೆ.
ಹಾಂ.
ಆ ಗೋಬರ್ ಗ್ಯಾಸ್ ಅಲ್ಲಿ ನಮ್ಗೆ ಅಂದ್ರೆ ನಾವು ಎಲ್ ಪಿ ಜಿ ಗ್ಯಾಸ್ ಕಮ್ಮಿ ಯೂಸ್ ಮಾಡುದು. ನಮ್ಗೆ ಗೋಬರ್ ಗ್ಯಾಸ್ ಇಂದನೇ ಮನೆದ್ದು ಅಡುಗೆ ಎಲ್ಲ ಆಗುತ್ತೆ. ಸೊ ಆಮೇಲೆ ಆ ಗೋಬರ್ ಗ್ಯಾಸ್ ಇಂದ ಉಳಿದ ನೀರು ಈ ಟ್ಯಾಂಕಿಗೆ ಬಂದು ಬೀಳುತ್ತೆ, ಸ್ಲರಿ ನೀರು ಅಂತ ಹೇಳ್ತಾರೆ. ಈ ನೀರನ್ನು ನಾವು ತೋಟಕ್ಕೆ ಬಿಡುವಂಥದ್ದು. ದಿಶಾ ಸಂಸ್ಥೆಯವರು ಒಂದು ಇಂಗು ಗುಂಡಿಗಳನ್ನು ಮಾಡುವ ವ್ಯವಸ್ಥೆ ಮಾಡಿದ್ರು. ಅಂದ್ರೆ ಆ, ಮಾಡ್ಲಿಕ್ಕೆ ನಾವು, ಬಟ್ ಅವರು ಅಮೌಂಟ್ ಎಲ್ಲ ಕೊಟ್ಟರು ನಮ್ಗೆ. ಆ ಇಂಗು ಗುಂಡಿಯಿಂದ ನಮ್ಗೆ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಯೂಸ್ ಮಾಡಿ ಯೂಸ್ ಆಗಿದೆ. ಈಗ ನಮ್ಗೆ ಅವರು ಇಂಗು ಗುಂಡಿ ಮಾಡಿದ್ಮೇಲೆ ಈ ಒಂಬತ್ತು ಸಾರಿ ನಾಲ್ಕು ಸ್ಪ್ರಿಂಕ್ಲರ್ ಅಟ್ಟುವಲ್ಲಿ ನಮ್ಗೆ ಒಂಬತ್ತರಿಂದ ಹನ್ನೆರಡು ಸ್ಪ್ರಿಂಕ್ಲರ್ ಅಟ್ತಿತ್ತು ಈ ಇಂಗು ಗುಂಡಿಯಿಂದಾಗಿ.
ಹ್ಞೂ ಹ್ಞೂ
ಆಮೇಲೆ ನಾವು ಈ ಸಲ ಎಂತ ಮಾಡಿದ್ದೆವು, ನಮ್ದು ನಮ್ಗೆ ಇಲ್ಲಿ ಸಹ ನೀರು ಹಾಕ್ಲಿಕ್ಕೆ ನಮ್ಗೆ ಸಪ್ರೇಟ್ ಬೋರ್ ಇತ್ತು. ಆ ಬೋರಲ್ಲಿ ನೀರೇ ಇಲ್ಲ, ಅಂದ್ರೆ ಕಮ್ಮಿ ನೀರು. ಈ ಸಲ ನಾವೇನ ಮಳೆ ನೀರು ಕೊಯ್ಲು ಅಂತ ಏನು ಹೇಳ್ತಾರೋ ಬೋರ್ವೆಲ್ ರೀಚಾರ್ಜ್ ಅಂದರೆ ನಮ್ಮ ಟ್ಯಾರೆಸ್ ಮೇಲೆ ಇದ್ದ ನೀರನ್ನು ನಾವು ಡ್ರಮ್ ಸಿಸ್ಟಮ್ ಅಳವಡಿಸಿ ಅದರಿಂದ ನಾವು ಬೋರಿಗೆ ಬಿಡುವಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದೆವು. ಸೊ ಅದರಿಂದ ತುಂಬ ಅಂದರೆ ಈ ಟೈಮಿಗೆ ನಮಗೆ ನೀರೇ ಇರ್ತಿರ್ಲಿಲ್ಲ ಲಾಸ್ಟ್ ಇಯರ್. ಈ ಟೈಮಿಗೆ ತುಂಬ ಸ್ವಲ್ಪ ಸ್ವಲ್ಪ ನೀರು ಬರ್ತಿತ್ತು. ಈ ಸಲ ನಮಗೆ ಒಂದು ಗಂಟೆ ಆದರೂ ನೀರಿದ್ದು ಸಮಸ್ಯೆ ಇಲ್ಲ, ಒಂದು ಗಂಟೆ ತನಕ ನೀರು ಬರ್ತದೆ. ಆಮೇಲೆ ಕಂಟಿನ್ಯೂ ಅಂದರೆ ನಾವು ಜಾಸ್ತಿ ಯೂಸ್ ಮಾಡುವುದಿಲ್ಲ. ನಾವು ಜಾಸ್ತಿ ಯೂಸ್ ಮಾಡಿದರೆ ನಮಗೆ ನೀರಿದೆ ಅಂತ ನಾವು ಯೂಸ್ ಮಾಡ್ತಾ ಹೋದರೆ ಮುಂದೆ ನಮಗೆ ಸಮಸ್ಯೆ ಬರ್ಬೋದು. ಯಾಕಂದರೆ ನಾವು ನೀರು ವೇಸ್ಟ್ ಮಾಡಬಾರ್ದಲ್ವ. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ನೀರು ಯೂಸ್ ಮಾಡಿಲ್ಲ, ಬಟ್ ಬರ್ಬೋದು ಅನ್ಕೋತೇವೆ ಎಲ್ಲರೂ. ಅದಕ್ಕೋಸ್ಕರ ಜಾಸ್ತಿಯಾಗಿ ಕೃಷಿಗೆ ಆಗಲಿ ನಮಗೆ ಆಗಲಿ ನೀರು ತುಂಬ ಮುಖ್ಯ. ಸೊ ಅದಕ್ಕೋಸ್ಕರ ನೀರನ್ನು ಉಳಿಸುವ ಕೆಲಸವನ್ನು ಮಾಡಲೇಬೇಕು. ಯಾಕಂದರೆ ಈಗ ಅದು ಬೋರ್ವೆಲ್ ರೀಚಾರ್ಜ್ ಏನು ಹೇಳ್ತಾರೋ ಅದು ಎಲ್ಲ ಬೋರ್ಗಳಿಗೆ ಆಗುದಿಲ್ಲ. ಯಾಕಂದರೆ ಅದು ಓವರ್ಫ್ಲೋ ಆದಂಥ ಬೋರ್ಗಳಿಗೆ ಆಗುದಿಲ್ಲ. ಸೊ ಅದಕ್ಕೋಸ್ಕರ ಅದು ಅದನ್ನು ಯಾರು ರೀಚಾರ್ಜ್ ಮಾಡ್ತಾರೋ, ಬೋರ್ವೆಲ್ ರೀಚಾರ್ಜ್ ಕೆಲಸ ಯಾರು ಮಾಡ್ತಾರೋ ಅಥವಾ ಬೋರ್ ಅವರ ಹತ್ರ ಸ್ವಲ್ಪ ಮಾಹಿತಿ ತಗೊಂಡು ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಿದರೆ ಅದರಲ್ಲಿ ಗ್ಯಾರಂಟಿ ಸಕ್ಸಸ್ ಕಾಣ್ಬೋದು. ನಮ್ಮ ದಕ್ಷಿಣ ಕನ್ನಡದಲ್ಲಿ ಫಿಫ್ಟಿ ಪರ್ಸೆಂಟ್ವರೆಗೆ ಆಗಿದೆ ಅನಿಸುತ್ತೆ, ಬಟ್ ಸ್ವಲ್ಪ ಟ್ರೈ ಮಾಡಬೇಕು. ಅಂದರೆ ಓವರ್ಫ್ಲೋ ಆದಂಥ ಬೋರು ಅಥವಾ ತುಂಬ ಡೀಪ್ ಆದಂಥ ಬೋರ್ಗಳಿಗೆ ಆಗ್ಬೋದು. ಸ್ವಲ್ಪ ಮೇಲೆ ಮೇಲೆ ಕೆಲವೊಮ್ಮೆ ಒಂದು ಈ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತರಲ್ಲೆಲ್ಲ ನೀರು ಸಿಗ್ತದೆ ಸ್ಟಾರ್ಟಿಂಗಿಗೆ. ಅಂಥ ಬೋರ್ಗಳಿಗೆ ಆಗುದಿಲ್ಲ, ಯಾಕಂದರೆ ಅದು ಓವರ್ಫ್ಲೋ ಆಗುದು ಜಾಸ್ತಿ. ಸೊ ಅಂಥ ಬೋರ್ಗಳಿಗೆಲ್ಲ ಆಗುದಿಲ್ಲ. ಆದರೆ ಸ್ವಲ್ಪ ಟ್ರೈ ಮಾಡಬೇಕು. ಒಂದೇ ಬೋರ್ವೆಲ್ ರೀಚಾರ್ಜ್ ಅಲ್ಲದಿದ್ದರೂ ಈ ಇಂಗು ಗುಂಡಿಗಳನ್ನು ಮಾಡುವಂಥ ಕೆಲಸ ಅಥವಾ ನೀರು ಇಂಗಿಸುವಂಥ ಕೆಲಸ, ನೀರು ಸಂಗ್ರಹಿಸುವಂಥ ಕೆಲಸ ಜನರು ಮಾಡಿದರೆ ಇನ್ನು ಮುಂದೆ ಹೆಲ್ಪ್ ಆಗ್ಬೋದು ಅನ್ಕೋತೇನೆ. ಪುತ್ತೂರಲ್ಲಿ ಜಾಸ್ತಿಯಾಗಿ ಮಳೆ ನೀರು ಕೊಯ್ಲನ್ನು ಮಾಡಿದ್ದಾರೆ.
ಹ್ಞೂ
ಸೊ ಅವರಿಗೆ ತುಂಬ ಹೆಲ್ಪ್ ಆಗಿದೆ. ಸೊ ಅಂಥದ್ದನ್ನೆಲ್ಲ ನಮ್ಮ ದಕ್ಷಿಣ ಕನ್ನಡದವರು ಸಹ ಸ್ವಲ್ಪ ಮಾಡಿದರೆ, ನಮ್ಮ ಪುತ್ತೂರು ತಾಲೂಕಲ್ಲಿ ಮಾಡಿದಾಗೆ ಬಂಟ್ವಾಳ ಮತ್ತು ಸುಳ್ಯ ಅಂಥವರೆಲ್ಲ ಮಾಡಿದರೆ ಸ್ವಲ್ಪ ಬೆಟರ್ ಅನಿಸುತ್ತೆ. ಇದು ಲಕ್ಷ್ಮಣ ಫಲ ಆಗಿದೆ ಅದರಲ್ಲಿ. ಆ್ಯಕ್ಚುಲಿ ಕ್ಯಾನ್ಸರ್ಗೆ ತುಂಬ ಒಳ್ಳೇದಂತ ಹೇಳ್ತಾರೆ, ಅದರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇದ್ದೇ ಇದೆ ಈಗ.
ಹಾಂ
ಸೊ ಈ ಫ್ರೂಟ್ ತುಂಬ ಒಳ್ಳೇದು. ಮಲ್ಲಿಕ,
ಹಾಂ ಮಾವಿನ ಹಣ್ಣಲ್ಲ, ಮಾವಿನ ಗಿಡ.
ಇದು ಡ್ರ್ಯಾಗನ್ ಫ್ರೂಟ್ ನೋಡಿ, ಅಲ್ಲಿ ನೋಡಿ.
ಹಾಂ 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 ಕಂಬದಲ್ಲಿ ಎಲ್ಲ ನೆಟ್ಟಿದೆ ಅಲ್ಲ?
ಹಾ, ಬಿಯು ಗಿಡ ಅಂತ. ಇದು ಚುಕ್ಕು ತರ ಟೇಸ್ಟ್, ಯೆಲ್ಲೋ ಕಲರ್ ಬರ್ತದೆ, ಚುಕ್ಕು ಟೇಸ್ಟ್ ಕೊಡ್ತದೆ.
ಹಾಂ,
ತುಂಬಾ ಒಳ್ಳೆ ಫ್ರೂಟ್.
ಇದು ಹಣ್ಣು, ಹಣ್ಣಿನ ಗಿಡ ಅಲ್ಲ?
ಹಾ ಹೌದೌದು, ಹಣ್ಣಿನ ಗಿಡ. ಯಾರಾದ್ರೂ ಬೆಳೆಸುವುದಾದ್ರೆ ಇದೇನು ದೊಡ್ಡ ಮರ ಆಗುದಿಲ್ಲ, ಬೆಳೆಸ್ಬೋದು.
ಹಾಂ,
ಒಳ್ಳೆ ಗಿಡ, ಒಳ್ಳೆ ಫ್ರೂಟ್ ಕೊಡ್ತದೆ.
ಅಬ್ಬಿಯು ಅಲ್ಲ?
ಅಬಿಯು, ಹೌದು, ಒಳ್ಳೆ ಫ್ರೂಟ್.
ಹಾಂ
ಕೋಡಂಪುಳಿ ಸಣ್ಣ ಗಿಡ, ಅದರಲ್ಲಿ ಆಗಿದೆ.
ಹಾಂ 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 ಇದೆ ಅಲ್ಲ, ಸಣ್ಣ ಸಣ್ಣ ಕಾಯಿ.
ಹೌದೌದು ಹೌದು, ಸಣ್ಣ ಸಣ್ಣ ಕಾಯಿ.
ಹಾಂ,
ಅದು ಜಸ್ಟ್ ಒಂದು ಸಿಕ್ಸ್ ತ್ರೀ ಟೂ ಮಂತ್ಸ್ ಆಯ್ತಷ್ಟೇ. ಕೇರಳದಿಂದ ತರಿಸಿದ್ದು ಒಂದು ಗಿಡಕ್ಕೆ ಅದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್.
ಅದು ಯಾವುದಕ್ಕೆ ಅದು ಬ ಇದು ಯೂಸ್ ಆಗ್ತದೆ?
ಇದು ಇದು ಹುಳಿ ಅಲ್ಲ, ಅದು ನಮಗೆ ಪದಾರ್ಥಕ್ಕೆಲ್ಲ ಒಳ್ಳೆ.
ಹಾಂ,
ತಲಪಾಡಿ ಮಾವಿನ ಹಣ್ಣು, ಕರೆಕ್ಟ್, ತಲಪಾಡಿ ಮಾವಿನ ಲೋಕಲ್ ತಳಿ, ಬಟ್ ಒಳ್ಳೆ ಸ್ವೀಟ್.
ಅಂದರೆ ನಮ್ಮ ಲೋಕಲ್ ತಳಿಯ ಇದು? ಹಾಂ
ಮಾವಿನ ಹಣ್ಣಿನ ರಾಜ ಅಂತ ಹೇಳ್ತಾರೆ ಇದಕ್ಕೆ, ತಲಪಾಡಿ ಹಣ್ಣು.
ಹಾಂ, ಅಂದರೆ ದಕ್ಷಿಣ ಕನ್ನಡದೇ ಹಣ್ಣು.
ಹಾ ಹೌದು.
ಅಂದರೆ ಹೆಂಚಲ್ಲಿ ಬಿದ್ದದ ನೀರೆಲ್ಲ ಇಲ್ಲಿ ಕಲೆಕ್ಟ್ ಆಗಿ ಇಲ್ಲಿಗೆ ಬರ್ತದೆ.
ಹೀಗೆ ಹೆಂಚಿದ್ದು ನೀರು ಪ್ಲಸ್ ಟ್ಯಾರಿಸ್ ನೀರು ನೋಡಿ ಅಲ್ಲಿ.
ಹಾಂ, ಅದರದ್ದು ಕೂಡ ಇಲ್ಲಿಗೆ ಕನೆಕ್ಟ್ ಆಗಿದೆ ಅಲ್ಲ?
ಹಾ, ಎಲ್ಲ ನೀರು ಈ ಡ್ರಮ್ಮಿಗೆ ಹೋಗಿ ಇದರಲ್ಲಿ ನಾವು ಅಂದ್ರೆ
ಹಾಂ,
ಇದು ಈಗ ಹೋಗಿದೆ. ಇದು ನೆಕ್ಸ್ಟ್ ಇಯರ್ ಈಗ ಮತ್ತೆ ಸರಿ ಮಾಡ್ಬೇಕಷ್ಟೇ.
ಹ್ಞೂ, ಇಲ್ಲಿ ಫಿಲ್ಟರ್ ಆಗಿ ಹೋಗ್ತದೆ.
ಇದಕ್ಕೆ ಬೇಬಿ ಜಲ್ಲಿ, ಹೌದು, ಫಿಲ್ಟರ್ ಆಗಿ ಬೇಬಿ ಜಲ್ಲಿ ಎಲ್ಲ ಯೂಸ್ ಮಾಡಿದ್ದೇವೆ. ಬೇಬಿ ಜಲ್ಲಿ ಮತ್ತೆ ಹ್ಮ್ ಎಂತ ಹೇಳ್ತಾರೆ, ಸ್ವಲ್ಪ ದಪ್ಪ ಜಲ್ಲಿ ಬರ್ತದೆ, ಮತ್ತೆ ಇದ್ದಿಲು, ಕರೆಕ್ಟ್, ಇದ್ದಿಲೆಲ್ಲ ಹಾಕಿ ನಾವು ಫಿಲ್ಟರ್ ಮಾಡಿ ಅದರಿಂದ ಹೀಗೆ ಬೋರಿಗೆ ಕೊಟ್ಟಿದ್ದೇವೆ.
ಇದ್ದಿಲು.
ಬೋರಿಗೆ ಅಂದರೆ ಹೋಲೆಲ್ಲ ಮಾಡಿ ಬೋರಿಗೆ ಬಿಟ್ಟಿದ್ದೇವೆ.
ಹಾಂ ಹಾಂ ಹಾಂ, ಇದು ಎಲ್ಲ ಕೃಷಿಕರು ಮಾಡಿಕೊಳ್ಬೇಕಲ್ಲ.
ಇದು ಬೆಸ್ಟ್, ಇದು ಬೆಸ್ಟ್ ಸಿಸ್ಟಮ್. ಅಂದರೆ ಸ್ವಲ್ಪ ನೋಡ್ಕೋಬೇಕು ಫಸ್ಟ್.
ಅಂದರೆ ಈ ವರ್ಷದ ಒಂದು ಇದನ್ನು ನೋಡಿ ಆದರೂ ಎಲ್ಲರೂ ಕಲ್ತ್ಕೊಳ್ಬೇಕು ಸ್ವಲ್ಪ.
ಈ ವರ್ಷ ಲಾಸ್ಟ್ ಇಯರೇ ಮಾಡಬೇಕಿತ್ತು ಆ್ಯಕ್ಚುಲಿ.
ಹ್ಞೂ, ನೀವು ಮಾಡಿ ಎಷ್ಟು ವರ್ಷ ಆಯಿತು ಇದೀಗ?
ಲಾಸ್ಟ್ ಇಯರೇ ನೋಡಿದ್ರಲ್ಲ, ನಾವು ಈಗ ಲಾಸ್ಟ್ ಇಯರ್ ಮಾಡಿದ್ದು. ಇಂಗುಗುಂಡಿ ನಾವು ಮಾಡಿ ತ್ರೀ ಇಯರ್ಸ್ ಆಯಿತು, ತ್ರೀ ಫೋರ್ ಇಯರ್ಸ್ ಆಯಿತು.
ಹಾಂ
ಇದು ನಮಗೆ ಐಡಿಯಾ ಬಂದದ್ದು ಲಾಸ್ಟ್ ಇಯರ್, ಸೊ ಅದಕ್ಕೋಸ್ಕರ ಇದನ್ನು ಮಾಡಿದೆವು.
ಹಾಂ ಹಾಂ, ಅಂದರೆ ನಿಮಗೆ ಇದರ ನಂತರ ಅಂದರೆ ಅಂತರ್ಜಲ ಮಟ್ಟ ಜಾಸ್ತಿ ತುಂಬ ಇದಾಗಿದೆ, ಇನ್ಕ್ರೀಸ್ ಆಗಿದೆ ಅಲ್ಲ?
ಹಾಂ, ಇದು ಸತ್ಯ ಆಗಿದೆ. ನಮಗೆ ಲಾಸ್ಟ್ ಟೈಮ್ ನೀರು ಈ ಟೈಮಲ್ಲಿ ಅಂತೂ ನಮಗೆ ನಾವು ಒಂದು ಐದು ಹತ್ತು ನಿಮಿಷ ನೀರು ಬಿಡೋದು ಭಾರಿ ಕಷ್ಟದಲ್ಲಿತ್ತು. ಅಂಥದ್ರಲ್ಲಿ ಈಗ ಒಂದು ಗಂಟೆ ಒಳಗೆ ನೀರು ಯೂಸ್ ಮಾಡ್ತಾ ಇದ್ದೇವೆ. ಆದರೆ ಜಾಸ್ತಿ ಸಹ ಬರ್ಬೋದು, ನಾವು ಮಾಡಿ ನೋಡಲಿಲ್ಲ, ಯಾಕಂದರೆ ಸುಮ್ಮನೆ ನಾವು ಯೂಸ್ ಮಾಡಿ ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೋಸ್ಕರ.
ಕರೆಕ್ಟ್.
ಇದು ನಮ್ಮದು ಬೋರ್ ನೋಡಿ, ಇದಕ್ಕೆ ಬಂದಿದೆ ನೀರು.
ಹಾಂ ಹಾಂ, ಇಲ್ಲಿ ಬಂದು ಸ್ಟೋರ್ ಆಗಿ ಇದಾಗಿರ್ತದಲ್ಲ.
ಹೌದೌದು, ಇದಕ್ಕೆ ಹೋಲೆಲ್ಲ ಮಾಡಿದೆ, ಸೊ ಅದರ ಮುಖಾಂತರ ಇಂಗ್ತದೆ ನೀರು.
ಹಾಂ, ಓಕೆ ಓಕೆ. ಬಿಲ್ವ ಪತ್ರೆ.
ಬಿಲ್ವ ಪತ್ರೆ, ಸುಡು ಮಣ್ಣು ಈ ಸಲ ಮಾಡಿದ್ದು.
ಹಾಂ ಹಾಂ, ಇದನ್ನು ನಿಮ್ಮ ತರಕಾರಿಗಳಿಗೆ.
ಹೌದೌದು, ಯೂಸ್ ಮಾಡ್ತೇವೆ.
ರಬ್ಬರ್ ಎಷ್ಟು ಎಕರೆಯಲ್ಲಿದೆ?
ರಬ್ಬರ್ ಐನೂರು ಗಿಡ ಇದೆ, ಪರ್ಪಲ್ ಕಲರ್ ಮೆಣಸಂತೆ. ನಿಮಗೆ ಕೆಲಸ, ತರಕಾರಿದ್ದು ಕೆಲಸ ಎಲ್ಲ ಮಾಡಿ ಕೊಡ್ತಾರೆ.
ಹಾಂ
ಬಾ, ಇದು ನೋಡಿ ರಬ್ಬರ್ ಶೀಟ್ ಮಾಡುವ ಮಿಷಿನ್.
ಹಾಂ ಹಾಂ, ಇದು ರಬ್ಬರ್ ಶೀಟ್ ಮಾಡುವಂಥದ್ದಾ?
ರಬ್ಬರ್ ಇದೆ ನಮ್ಮ ಹತ್ರ, ಒಂದು ಐನೂರು ಗಿಡ ಇದೆ.
ಹಾಂ
ನಾವು ರಬ್ಬರ್ ಶೀಟ್ ಮಾಡಿ ಇದು ಸೇಲಿಗೆ ರೆಡಿ ಆದದ್ದು.
ಹಾಂ ಹಾಂ, ರೆಡಿ ಮಾಡಿ ಇಟ್ಟಿರೋದಲ್ಲ.
ಇದು ಸೇಲಿಗೆ ರೆಡಿ ಆದ ರಬ್ಬರ್ ಶೀಟ್.
ಹಾಂ
ಇದು ನಿನ್ನೆ ಮಾಡಿ ಹಾಕಿದ್ದು, ಒಣಗಬೇಕಷ್ಟೇ.
ಹಾಂ,
ಇದು ಬಿಸಿಲಲ್ಲಿ ಆದರೆ ಮೂರು ದಿನದಲ್ಲಿ ಒಣಗ್ತದೆ.
ರಬ್ಬರ್ ಶೀಟ್ಗಳಲ್ಲ.
ಹೌದು ಹೌದು, ಮೂರು ದಿನದಲ್ಲಿ ಒಣಗ್ತದೆ. ನಮ್ಮದು ಅಡಿಕೆ ತೋಟ ಇದು ಹೊಸತಿಟ್ಟದ್ದು, ಇದು ತ್ರೀ ಇಯರ್ಸ್ ಆಯಿತು.
ಹಾಂ, ಭಾರಿ ಚಂದ ಇದೆ ಅಲ್ಲ, ಭಾರಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ ಅಂತ.
ಸುಮಂಗಲ ಬ್ರೀಡ್. ಹಾಂ ಹೌದು, ಸಾವಯವ ಮಾದರಿ, ಹೌದು.
ಇದಕ್ಕೆಲ್ಲ ಸಾವಯವ ಮಾದರಿಯಲ್ಲಿ ಅಲ್ಲ? ಹಾಂ, ಇದು ಯಾವುದು ಅಡಿಕೆ ತಳಿ?
ಇದು ಸುಮಂಗಲ ತಳಿ.
ಹಾಂ
ಇದು ಈಗ ಬಂದಿದೆ ಈಗ.
ಹಾಂ, ಈಗಲೇ ನಿಮ್ಮ ಫಲ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ?
ಹೌದು, ಮೂರು ಮೂರು ಮೂರುವರೆ ವರ್ಷ ಆಯ್ತು ಇದಕ್ಕೆ.
ಹಾಂ, ಮೂರು ವರ್ಷದ ಗಿಡಗಳಲ್ಲ.
ಹೌದೌದು. ಅದೇ ಅದರ ನಡುವೆ ನಮ್ಮದು ಪ್ಲ್ಯಾನ್ ಇದೆ ಜಾಯಿಕಾಯಿ ಗಿಡ ನೆಡುವಂಥದ್ದು, ಅದನ್ನೇ ಮಾಡ್ತೇವೆ.
ಹಾಂ ಹಾಂ, ಇದು ಜಾಯಿಕಾಯಿಯಾ?
ಇದು ಜಾಯಿಕಾಯಿ, ಹೌದು.
ಹಾಂ ಹಾಂ ಇದು ಈ ವರ್ಷ
ಇದು ಕೇರಳದಿಂದ ತರಿಸಿದ್ದು. ಇದು ತ್ರೀ ಇಯರಲ್ಲಿ ಆಗ್ತದೆ.
ಅದರಲ್ಲಿಯೂ ಮೇಲು ಫೀಮೇಲ್ ಎಂತ ಇದೆ ಅಂತಲ್ಲ?
ಇದೆ, ಹೌದು.
ಹಾಂ,
ಮೇಲಾದ್ರೆ ಆಗು ಆಗುದಿಲ್ಲ ಅಂತ ಹೇಳ್ತಾರೆ ಅಲ್ಲ, ಬೀಜದ್ದೇನೋ ಬಂದ್ರೆ ಆಗುದಿಲ್ಲ ಅಂತ ಹೇಳ್ತಾರೆ.
ಹೌದು ಹೌದು.
ಹೌದು, ಇದು ನಾವು ಕೇರಳದಿಂದ ತರಿಸಿದ್ದು. ಒಂದು ಎಂತ ಹೇಳ್ತಾರೆ, ಸೆಣಬು ನೋಡಿ, ಇದು ಸೆಣಬಿನ ಗಿಡ.
ಹಾಂ,
ಇದು ಅದಕ್ಕೊಂದು ಈಟ್ ಟೈಪ್ ಗೊಬ್ಬರ ಟೈಪ್, ಇದು ಗೊಬ್ಬರ ಆಗ್ತದೆ.
ಗೊತ್ತಾಯಿತು. ಇದು ಒಣಗಿದ ಮೇಲೆ ಅದೇ ಗೊಬ್ಬರ ಆಗ್ತದೆ. ಹ್ಞೂ.
ಸೊ ಅದಕ್ಕೋಸ್ಕರ ಇದು ಹೂ ಬಿಡುವ ಮುಂಚೆನೆ ನಾವು ಕಟ್ ಮಾಡಿ ಹಾಕ್ತೇವೆ ಗಿಡಕ್ಕೆ, ಇದಕ್ಕೆ ಬುಡಕ್ಕೆ. ಇದು ತುಂಬಾ ಗೊಬ್ಬರ, ಒಳ್ಳೆ ಗೊಬ್ಬರ ಅಂತ ಹೇಳ್ತಾರೆ.
ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಹಾಗೂ ಮಾನವ ಸಂಕುಲಕ್ಕೆ ಆಹಾರವನ್ನು ಒದಗಿಸುವಂತಹ ಒಂದು ತತ್ವಾದರ್ಶವನ್ನು ಇಟ್ಟುಕೊಂಡು ಕೃಷಿಯನ್ನು ಮಾಡುತ್ತಿರುವಂತಹ ಈ ರೈತಾಪಿ ಜನಾಂಗ ಇಂದು ಅವರಷ್ಟಕ್ಕೆ ತನ್ನಷ್ಟಕ್ಕೆ ತಾನು ಕೃಷಿ ಮಾಡುತ್ತಾ ಅವರ ಜೀವನವನ್ನು ಹಾಗೂ ಹತ್ತಿರದ ಪ್ರಾಣಿ ಪಕ್ಷಿಗಳ ಜೀವನವನ್ನು ಅವರ ಹೊಟ್ಟೆ ತುಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಲ್ಲಿ ಒಬ್ಬರು ಅರುಣ್ ವಿಲ್ಮಾ ದಂಪತಿಗಳು. ಅವರಿಗೆ ಕೃಷಿ ಅಂದರೆ ಪಂಚಪ್ರಾಣ, ಅದರಲ್ಲೂ ಸಮಗ್ರ ಕೃಷಿ. ಸಮಗ್ರ ಕೃಷಿ ಎಂಬ ತತ್ವಾಧಾರವನ್ನು ಉಪಯೋಗಿಸಿಕೊಂಡು ತನ್ನ ಹಿರಿಯರ ಪರಂಪರೆಯಿಂದ ಬಂದಂಥ ಭೂಮಿಯನ್ನು ಉಪಯೋಗಿಸಿ ಅದನ್ನು ಸದುಪಯೋಗಪಡಿಸಿಕೊಂಡದ್ದು ಅವರು ನಿಜವಾಗಿಯೂ ಒಂದು ದೇಶಕ್ಕೆ ಒಂದು ಬೆನ್ನೆಲುಬು. ರೈತ ಒಬ್ಬ ಬೆನ್ನೆಲುಬು ಅಂತ ಹೇಳ್ತಾರೆ, ಆದರೆ ನಿಜವಾದ ಬೆನ್ನೆಲುಬು ಇಂತಹ ಹತ್ತು ಹಲವಾರು ಕೃಷಿಕರಿದ್ದಾರೆ. ಇದರಲ್ಲಿ ಇವರು ವಿಲ್ಮಾ ಅರುಣ್ ದಂಪತಿಗಳು ತನ್ನಲ್ಲಿ ಇದ್ದಂಥ ಭೂಮಿಯನ್ನು ಸದು ತಾನು ಇದರಲ್ಲಿ ಎಂಥದ್ದು ವಿದೇಶದಲ್ಲಿ ಸ್ವಲ್ಪ ಸಂಬಳಕ್ಕೆ ಹೋಗಿ ಕೆಲಸ ಮಾಡೋದಕ್ಕೆ ಕೆಲಸ ಮಾಡ್ತಿದ್ದ. ಅಲ್ಲಿಂದ ತಾನು ಗಳಿಸಿದ ಹಣವನ್ನು ತಂದ. ಇವಳು ವಿಲ್ಮಾ ಪ್ರಿಯಾ ಅಲ್ಬುಕರ್ಕ್ ಇವರು ಎಮ್ ಎಸ್ ಡಬ್ಲ್ಯೂ ಮಾಡಿಕೊಂಡು ಅವರು ವಿವಾಹ ಆದ ಮೇಲೆ ತನ್ನ ಪತಿಯೊಡನೆ ಈ ಕೃಷಿ ಕೆಲಸಕ್ಕೆ ತನ್ನನ್ನು ತಾನು ತೊಡಗಿಸಿಕೊಂಡರು. ಅದರಲ್ಲಿ ಅವರ ಸಂತೃಪ್ತಿಯ ಜೀವನವನ್ನು ಇವರು ನಡ್ತಾ ಇದ್ದಾರೆ. ಅದರ ಒಟ್ಟಿಗೆ ವಿಲ್ಮಾ ಇವರಿಗೆ, ವಿಲ್ಮಾ ಪ್ರಿಯ ಇವರಿಗೆ ಪ ಪ್ರಾಣಿ ಪಕ್ಷಿ ಇದನ್ನೆಲ್ಲ ಸಾಕುವಂಥ ಒಂದು ಹವ್ಯಾಸ ಇಟ್ಟುಕೊಂಡು ಕೃಷಿಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವರಿಗೆ ಶಿವಮೊಗ್ಗ ಯೂನಿವರ್ಸಿಟಿಯವರು ಇವರನ್ನು ಗುರುತಿಸಿ ಒಮ್ಮೆ ಅವರನ್ನು ರಾಜ್ಯದ ಒಂದು ಅತ್ಯುತ್ತಮ ಕೃಷಿಕ ಅಂತ ಹೇಳಿ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದರು. ಬರದ ನೆಪದಲ್ಲಿ ಅದನ್ನು ಪೋಸ್ಟ್ ಮಾಡು ಅದನ್ನು ಮುಂದು ಅದನ್ನು ಹಿಂದಕ್ಕೆ ಹಾಕಿ ಈಗ ಇವರು ಆ ಪ್ರಶಸ್ತಿ ಆಸೆಯನ್ನೇ ಬಿಟ್ಟಿದ್ದಾರೆ. ಆದರೆ ಈ ಬರ ಎಂಬ ಒಂದು ಇದನ್ನು ಉಪಯೋಗಿಸಿಕೊಂಡು ಮಾಡಬಾರ್ದಿತ್ತು. ಆದರೆ ಬರುವ ವರ್ಷ ಆದರೂ ಈ ಒಂದು ಮಹಿಳೆಯನ್ನು ಮತ್ತು ಆ ದಂಪತಿಗಳನ್ನು ಗೌರವಿಸಬೇಕು ಅಂತೇಳಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಪರವಾಗಿ ನಾನು ಒತ್ತಾಯಪಡಿಸ್ತಾ ಇದ್ದೆ. ಅದರಲ್ಲಿ ಮಂಗಳೂರಿನಲ್ಲಿ ಇವರಿಗೆ ವಿಲ್ಮಾ ಪ್ರಿಯರಿಗೆ ಕೃಷಿ ವಿಜ್ಞಾನ ಕೇಂದ್ರ ಕಂಕನಾಡಿ ಮತ್ತು ಗೇರು ಸಂಶೋಧನಾ ಕೇಂದ್ರ ಇವರು ಕೂಡ ಆ ಒಂದು ಪ್ರಶಸ್ತಿ ಅವರು ಗೌರವವನ್ನು ಸಲ್ಲಿಸಿದ್ದಾರೆ. ಇಂಥ ಹತ್ತು ಹಲವಾರು ಎಲೆ ಮರೆ ಎಲೆ ಎಲೆ ಮರೆ ಕಾಯಿಯಂತೆ ಇರುವಂಥ ಹತ್ತು ಹಲವಾರು ರೈತರನ್ನು ತಮ್ಮ ಚಾನೆಲ್ನ ಮುಖಾಂತರ ಗುರುತಿಸುತ್ತಾ ಅವರಿಗೆ ಒಂದು ಈ ದೇಶಕ್ಕೆ ತಾವು ಕೊಡುವಂತಹ ಕೊಡುಗೆಗೆ ಅವರಿಗೆ ಕೇವಲ ಅವರು ಏನು ಬಯಸುವುದಿಲ್ಲ, ಅವರು ಏನು ಬಯಸದೆ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಈ ಒಂದು ಕೃಷಿಯನ್ನು ಮಾಡ್ತಾರೆ, ಅವರ ಹೊಟ್ಟೆ ತುಂಬಿಸ್ತಾರೆ, ಅದು ವ್ಯಾಪಾರ ಅದರಲ್ಲಿ ಲಾಭ ಗಳಿಸ್ತಾ ಇದ್ದಾರೆ. ಇಂಥವರಿಗೆ ಸರ್ಕಾರ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ಕೊಟ್ಟು ಅವರಿಗೆ ಅವರನ್ನು ಗುರುತಿಸಬೇಕು. ಅವರಿಗೆ ಗುರುತಿಸಿ ಅವರಿಗೆ ಪ್ರಶಸ್ತಿಯನ್ನು ಅಥವಾ ಏನು ಸನ್ಮಾನವನ್ನು ಮಾಡುವುದು ಸರ್ಕಾರದ ಹಾಗೂ ಸಾರ್ವಜನಿಕ ಸೇವಾ ಸಂಸ್ಥೆಗಳ ಕರ್ತವ್ಯ ಎಂಬುದನ್ನು ಹೇಳುತ್ತಾ ಇವರಿಗೆ ಅರುಣ್ ವಿಲ್ಮಾ ದಂಪತಿಗಳಿಗೆ ಹಾಗೂ ಅವರ ಹಿರಿಯರಿಗೆ ಎಲ್ರಿಗೂ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಕೃಷಿಯಲ್ಲಿ ಅವರು ಉತ್ತುಂಗ ಶಿಖರವನ್ನು ಏರಬೇಕು ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ.